Chitradurga ದಲ್ಲಿ ಐವರು ನಿಗೂಢವಾಗಿ ಸಾವನ್ನಪ್ಪಿದ ಪ್ರಕರಣ. ಮನೆಯಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದವರ ಗುರುತು ಪತ್ತೆ ಆದಂತೆ ಕಾಣಿಸ್ತಾ ಇದೆ. ಜಗನ್ನಾಥ ರೆಡ್ಡಿ ಸೇರಿ ಕುಟುಂಬಸ್ಥರೇ ಸಾವನ್ನಪ್ಪಿರಬಹುದು ಅನ್ನೋದ್ರ ಬಗ್ಗೆ ಚರ್ಚೆ, ಪ್ರಶ್ನೆ, ಕುತೂಹಲ ಇದೆಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ತುಮಕೂರಿನ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಡಬಲ್ ಇ ಆಗಿದ್ರು ಜಗನ್ನಾಥ್ ಅನ್ನೋರು ಗೊತ್ತಾಗ್ತಾ ಇದೆ. ಎರಡು ತಿಂಗಳುಗಳ ಕಾಲ ಇಇ ಆಗಿ ಕೆಲಸವನ್ನ ಮಾಡಿದ್ರು ಜಗನ್ನಾಥ್ ಅವರು. ಐವರ ಶವಗಳನ್ನ ಕಂಡು ಸ್ಥಳೀಯ ನಿವಾಸಿಗಳು ಬೆಚ್ಚ ಬಿದ್ದ್ಬಿಟ್ಟಿದ್ರು. ಘಟನಾ ಸ್ಥಳಕ್ಕೆ D Y S P Anil Kumar, C P I Naheem Ahmed ಭೇಟಿಯನ್ನ ನೀಡಿದ್ದಾರೆ. ಒಂದೇ ಮನೆಯಲ್ಲಿ, ಅದು ಪಾಳು ಬಿದ್ದಂತ ಮನೆಯಲ್ಲಿ ಐದು ಅಸ್ಥಿಪಂಜರ ಪತ್ತೆ ಆಗಿತ್ತು. ಇದು ಸಾಕಷ್ಟು ಆತಂಕವನ್ನ ಹುಟ್ಟಾಕಿತ್ತು. ಒಂದು ಪಾಳು ಬಿದ್ದ ಮನೆ, ಇಲ್ಲಿ ಐದು ಶವಗಳು ಇತ್ತು ಅನ್ನೋದಾದ್ರೆ ಅದು ಯಾವಾಗ, ಏನಾಗಿತ್ತು, ಯಾಕಾಯ್ತು, ಯಾರಾದ್ರೂ ಕೊಲೆ ಮಾಡಿದ್ರು, ಆತ್ಮಹತ್ಯೆಗೋ ಅಥವಾ ಏನು, ಇದು ಯಾರ ಗಮನಕ್ಕೂ ಬರ್ಲೇ ಇಲ್ವಾ, ಇದಾಗಿದ್ದಾದ್ರೂ ಯಾವಾಗ, ಯಾವ ಕಾರಣಕ್ಕಾಯ್ತು, ಈ ಎಲ್ಲ ಹತ್ತು ಹಲವು ಪ್ರಶ್ನೆಗಳು ಹುಟ್ಕೊಂಡಿದ್ವು. ಒಂದೊಂದೇ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ನೋಡಿ, ಇದು Chitradurga ದ ಚಳ್ಳಕೆರೆ ಗೇಟ್ ಬಳಿ ಒಂದು ಪಾಳು ಬಿದ್ದ ಮನೆ. ಯಾರು ಇಲ್ಲಿ ಓಡಾಡ್ತಾ ಇರ್ಲಿಲ್ಲ, ಇದು ಯಾರ ಮನೆ, ಏನ್ ಕತೆ, ಇದನ್ನ ಯಾರು ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಅಂತ ಕಾಣಿಸುತ್ತೆ. ಬಟ್ ಈಗ ಸಿಗ್ತಿರುವಂತ ಮಾಹಿತಿ ಪ್ರಕಾರ ಇದು ಈ ಹಿಂದೆ ಹಲವು ವರ್ಷಗಳ ಹಿಂದೆ ಇದೇ ಮನೆಯಲ್ಲಿ ರೆಡ್ಡಿ ಅವರ ಮನೆ ಅಂತ ಹೇಳಲಾಗ್ತಾ ಇದೆ. ಇವ್ರಿಗೊಟ್ಟು ಮೂರ್ ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಏನೋ ಆರೋಗ್ಯದ ಸಮಸ್ಯೆ ಇತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇವರ ಸಂಬಂಧಿಕರು ಯಾರು ಇರ್ಲಿಲ್ವಾ, ಹುಡುಕೋ ಪ್ರಯತ್ನ ಆಗಿರ್ಲಿಲ್ವಾ, ಕಂಪ್ಲೇಂಟ್ ಕೊಟ್ಟಿರ್ಲಿಲ್ವಾ, ಮಿಸ್ ಆಗಿದ್ರೆ ಮಿಸ್ಸಿಂಗ್ ಕೇಸಸ್ ಆದ್ರೂ ಇರ್ಬೇಕಾಗಿತ್ತಲ್ಲ. ಈಗ ಒಂದು ಐದು ಅಸ್ಥಿಪಂಜರ ಸಿಕ್ಬಿಡುತ್ತೆ ಅಂತಂದ್ರೆ ಬಹಳ ಒಂದ್ ರೀತಿಯಾದಂತ ಗಾಬರಿಯ ವಿಚಾರ ಅಲ್ವಾ ಇದು. ಪಾಳು ಬಿದ್ದು ಮನೆ, ಸುತ್ತಮುತ್ತ ಯಾರು ಓಡಾಡ್ತಾನೆ ಇರ್ಲಿಲ್ವಾ, ಅಥವಾ ಇವ್ರು ಇಲ್ಲಿ ವಾಸ ಇದ್ದಿದ್ ಯಾರಿಗೂ ಗೊತ್ತೇ ಇರ್ಲಿಲ್ವಾ, ಈ ಮನೆಯವ್ರು ಯಾರು ಹೊರಗ್ ಬರ್ತಿಲ್ವಲ್ಲ ಯಾಕೆ ಅಂತ ಯಾರು ನೋಡ್ಲೂ ಇಲ್ವಾ, ಕೇಳಲೂ ಇಲ್ವಾ, ಯಾಕೆ ಹೀಗಾಯ್ತು, ಹೇಗೀಗಾಯ್ತು, ಈ ಎಲ್ಲ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇರುವಂತದ್ದು. ಈಗ ಇವರು ಜಗನ್ನಾಥ ರೆಡ್ಡಿ, ಪತ್ನಿ ಪ್ರೇಮ, ಮಗಳು ಸೇರಿದಂತೆ ಇನ್ನು ಇಬ್ರು ಇಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೇಲ್ನೋಟಕ್ಕೆ ಇದು ಇವರೇ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಇವರು P W D writer executive engineer ಆಗಿ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರಂತೆ ಹಲವು ವರ್ಷಗಳ ಹಿಂದೆ. ಹತ್ತು ವರ್ಷಗಳ ಹಿಂದೆ ಇಲ್ಲಿ ಮೃತಪಟ್ಟಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಮೃತಪಟ್ಟಿದ್ರೆ ಯಾಕದು ಗೊತ್ತಾಗ್ಲಿಲ್ಲ?
ಯಾಕೆ ಯಾವುದೇ ರೀತಿಯಾದಂಥ ಅಂತ್ಯ ಸಂಸ್ಕಾರಗಳು ಇದ್ಯಾವುದು ಮಾಡ್ಲಿಲ್ವಾ? ಅವ್ರಿಗೆ ಫ್ಯಾಮಿಲಿ ಅವ್ರಿಗೆ ಇಲ್ವಾ? ಬಹಳಷ್ಟು ಅನುಮಾನಕ್ಕೆ ಈ ಪ್ರಕರಣ ಕಾರಣವಾಗ್ತಿರುವಂಥದ್ದು. ಈಗಾಗಲೇ ಸ್ಥಳಕ್ಕೆ ಎಸ್ ಪಿ ಕೂಡ ಭೇಟಿ ಕೊಟ್ಟಿದ್ರು. ಈಗ ಡಿವೈಎಸ್ಪಿ, ಸಿಪಿಐ ಕೂಡ ಭೇಟಿ ಕೊಟ್ಟಿದ್ದಾರೆ. ತುಮಕೂರಿನ ಪಿ ಡಬ್ಲ್ಯೂ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇಇ ಆಗಿದ್ದ ಜಗನ್ನಾಥ್ ಅವರ ಮನೆಯಂತೆ ಇದು. ಹತ್ತು ವರ್ಷಗಳ ಹಿಂದೆನೆ ಮೃತಪಟ್ಟಿರೋದು. ಈಗ ಅಸ್ಥಿ ಪಂಜರಗಳು ಪತ್ತೆ ಆಗಿದೆ. ಅದು ಒಂದಲ್ಲ ಎರಡಲ್ಲ, ಐದು ಅಸ್ಥಿ ಪಂಜರಗಳು ಪತ್ತೆ ಆಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಕುಮಾರ್. ಸಂತೋಷ್ ಕುಮಾರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲಗಳು, ಒಂದಷ್ಟು ಅನುಮಾನ, ಪ್ರಶ್ನೆ ಇದೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಈ ಮನೆ ಇವರದ್ದೇ ಅಂತ ಗೊತ್ತಾಗಿದ್ ಯಾವಾಗ? ಈಗ ಜಗನ್ನಾಥ್ ಅನ್ನೋರು ಮನೆ ಇದು ಅಂತ ಹೇಳಲಾಗ್ತಾ ಇದೆ. ಈ ಮನೆಯೊಳಗೆ ಹತ್ತು ವರ್ಷದಿಂದ ಅಸ್ಥಿಪಂಜರ ಇದೆ ಅಥವಾ ಹತ್ತು ವರ್ಷಗಳ ಹಿಂದೆ ಸಾವನ್ನಪ್ಪಲಾಗಿದೆ ಅಂತ ಹೇಳಲಾಗ್ತಿದೆ. ಇಲ್ಲಿವರೆಗೂ ಇವ್ರ ಫ್ಯಾಮಿಲಿಯವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ದು, ಮಿಸ್ಸಿಂಗ್ ಕಂಪ್ಲೇಂಟು ಅಥವಾ ಅಕ್ಕಪಕ್ಕ ಮನೆಯವರು ಇವ್ರು ಓಡಾಡ್ತಾ ಇಲ್ಲ ಅಂತ ಹೇಳಿದ್ದು, ಆಚೆ ಓಡಾಡಿದ್ದು ನೋಡಿಲ್ಲ ಅಂತ ಹೇಳಿದ್ದು, ಇದು ಯಾವ್ದು ಆಗ್ಲೇ ಇಲ್ವಾ? ಏನ್ ಕತೆ ಅಂತ?
ನಿತಿ, ಖಂಡಿತವಾಗ್ಲೂ ಕೂಡ ಅನುಮಾನಾಸ್ಪದವಾಗಿ ಒಂದೇ ಕುಟುಂಬದ ಐದು ಜನರ ಸಾವನ್ನಪ್ಪಿರುವ ಒಂದು ಶಂಕೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು Chitradurga ದಲ್ಲಿ. ಈಗಾಗಲೇ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವಿವಿಧ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಅದು ಏನು ಲೋಕೋಪಯೋಗಿ ಇಲಾಖೆಯ ನಿವೃತ್ತ ಡಬಲ್ ಇ ಆಗಿರ್ತಕ್ಕಂಥ ರಾಜಗೋಪಾಲ್ ಅನ್ನೋರ್ದು ಒಡೆತನದ್ದು ಅನ್ನೊಂದು ಜಗನ್ನಾಥ್ ಕೆ ಎನ್ ಜಗನ್ನಾಥ್ ಒಡೆತನದ ಮನೆ ಅಂತ ಕೂಡ ಈಗಾಗಲೇ ಹೇಳಲಾಗ್ತಾ ಇದೆ. ಸುಮಾರು ಹತ್ತು ವರ್ಷಗಳಿಂದ ಕೂಡ ಪಾಳು ಬಿದ್ದಿತ್ತು. ಅಕ್ಕಪಕ್ಕದವ್ರು ಕೂಡ ಯಾರು ಮಾತಾಡ್ತಿರ್ಲಿಲ್ಲ ಅವ್ರ ಹತ್ರ. ಜೊತೆಗೆ ಸಂಬಂಧಿಕರ ಹತ್ರ ಕೂಡ ರಿಲೇಶನ್ಶಿಪ್ ಅಷ್ಟರ ಮಟ್ಟಿಗೆ ಬೆಳೆದಿರ್ಲಿಲ್ಲ ಅವ್ರದ್ದು ಕೆಲವು ವರ್ಷಗಳಿಂದ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಕೂಡ ಸ್ಥಳೀಯರ ಒಂದು ಅಲ್ಲಿ ಅಕ್ಕವರ ಒಂದು ಸಂಬಂಧಿಕರ ಒಂದು ದೂರಿನ ಅನ್ವಯವಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ತನಿಖೆಯನ್ನು ಕೂಡ ಆರಂಭ ಮಾಡಿರ್ತಕ್ಕಂಥದ್ದು. ಆದ್ರೆ ಸುಮಾರು ಎರಡು ತಿಂಗಳ ಕಾಲ ತುಮಕೂರಿನಲ್ಲಿ ಸೇವೆಯನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆ ತೊಂಬತ್ತೆಂಟರಿಂದ ತೊಂಬ ತೊಂಬತ್ತೆಂಟರಲ್ಲಿ ನಾಲ್ಕು ಅಂದ್ರೆ ಏಪ್ರಿಲ್ ಇಂದ ಮಾರ್ಚ್, ಏಪ್ರಿಲ್ ಮೇ ಜೂನ್ ವರೆಗೂ ಕೂಡ ಇಲ್ಲಿ ಕಾರ್ಯವನ್ನ ನಿರ್ವಹಿಸಿರ್ತಕ್ಕಂಥದ್ದು. ಎರಡು ತಿಂಗಳ ಕಾಲ ತುಮಕೂರಿನ ಪಿ ಡಬ್ಲ್ಯೂ ಇಲಾಖೆಯಲ್ಲಿ ಡಬಲ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಅದಾದ ನಂತರ ಅವರು ನಿವೃತ್ತಿಯನ್ನ ಹೊಂದಿದ್ದಾರೆ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಕೂಡ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದರ ಬಗ್ಗೆ ವರದಿ ಕೂಡ ಬಂದಿದೆ. ಅವರು ಇಂಜಿನಿಯರ್ ಆಗಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಪೊಲೀಸ್ ಇಲಾಖೆಗೆ ಲಭ್ಯವಾಗಿರ್ತಕ್ಕಂಥದ್ದು. ಅಕಸ್ಮಾತ್ ಯಾರಾದ್ರೂ ಕೂಡ ಕೊಲೆ ಮಾಡಿದಾರ ಅಥವಾ ಅವರ ಆತ್ಮಹತ್ಯೆಗೆ ಏನಾದ್ರು ಕೂಡ ಮಾಡ್ಕೊಂಡಿದಾರ ಅನ್ನೋ ಒಂದು ಎಲ್ಲ ತನಿಖೆಯನ್ನು ಕೂಡ ಎಫ್ ಎಸ್ ಎಲ್ ಗೆ ಅವರ ಒಂದು ಶಾಂಪಲ್ ಅನ್ನು ಕಳಿಸಲಾಗಿದೆ. ಅದಾದ ನಂತರ ಕೂಡ ಮಾಹಿತಿ ಕೂಡ ಎಫ್ ಎಸ್ ಎಲ್ ವರದಿ ಬಂದ ನಂತರ ಮಾಹಿತಿಯನ್ನು ಕಲೆ ಹಾಕಿ ಮಾತನಾಡ್ತೀನಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಗೃಹ ಸಚಿವರು ಹಂಚ್ಕೊಂಡಿರ್ತಕ್ಕಂಥದ್ದು. ನೀತಿ.
ಓಕೆ, ಧನ್ಯವಾದ ಸಂತೋಷ್ ತಮ್ಮ ಡೀಟೇಲ್ಸ್ಗಾಗಿ.